ಅದೇ ಅದೇ ಪಾರಿ ಪಾರಿ.
ಯಾಕಪ್ಪ ಯಾಕಪ್ಪ ರವಿ, ಯಾಕಪ್ಪ ಹಂಗೆ ಹಂಗೆ ಕಿರ್ಚಾಡ್ಕೊಂಡು ಹಂಗೆ ಗಾಬರಿ ಮಾಡ್ಕೊಂಡು ಓಡ್ ಬರ್ತದೆ? ಯಾಕಪ್ಪ, ಏನಾತು? ಪಾರಿ, ಏ ಪಾರಿ, ನೀರ್ ತಗೊಂಬರ ಬಂದ್ರೆ ರವಿ ಅಕ್ಕ ಬಂದ್ರೆ ಯಾಕೋ ಗಾಬರಿ ಪಡ್ಕೊಂಡು, ನೀರ್ ತಂಬ, ನೀರ್ ತಂಬ ಇಲ್ಲಿ, ಬೇಗ ಬಾ, ಬೇಗ ಬಾ.
ಅದೇ ನೀರು ಗೀರು ಏನು ಬೇಡ, ನಾನು ಕೇಳೋ ವಿಚಾರ ಮೊದಲು ಕೇಳಿಲ್ಲ. ನಾನು ಹೇಳೋ ವಿಚಾರನ ಏನು ಅಂತಂದು.
ಥು, ನೀನ್ ಗಾಬರಿ ಮಾಡ್ಕೊಬೇಡಪ್ಪ, ನಂಗೆ ಭಯನೇ ಆಗ್ತಿತ್ತು, ನಂಗೆ ಎದೆನೇ ಹೊಡ್ಕೊಂಡಂಗಾತ ನಿನಗೆ ಹೇಳಿದ್ ನೋಡಿ. ಸ್ವಲ್ಪ ಗಾಬರಿ ಮಾಡ್ಕೊಬೇಡ, ಸುಧಾರ್ಸ್ಕೆ ಸುಧಾರ್ಸ್ಕೆ. ಅಯ್ಯೋ ರವಿ, ಯಾಕೆ ಇಷ್ಟು ಗಾಬರಿ ಮಾಡ್ಕೊಂಡಿದ್ಯಾ? ಯಾಕೆ, ಏನಾತು?
ನಾನು ಹೇಳೋದು ಕೇಳಿ ಫಸ್ಟು. ಏನಂದ್ರೆ ಅವನು ಆ ಭೀಮಣ್ಣನು ಮತ್ತೆ ಆ ನಿಂಗಣ್ಣನು ಅದರಲ್ಲ ಪಂಚಾಯತಿ ತೀರ್ಪು ಕೊಡ್ತಾರಲ್ಲ ಅವರು ಪಕ್ಷಕ್ಕೆ.
ಹ್ಮ್, ಏನಾತು ಅವ್ರಿಗೆ ಈಗ?
ಅಲ್ಲ, ನಮ್ಮಪ್ಪ ಅವ್ರನ್ನ ಮನೆ ಕಳಿಸ್ಬಿಟ್ಟು ದುಡ್ಡು ಕೊಟ್ಟಿದ್ದವರಿಗೆ, ದುಡ್ಡು ಕೊಟ್ಬಿಟ್ಟು ತೀರ್ಪ ನಮ್ಮ ಕಡೆಗೆ ಮಾಡ್ಕೋಬೇಕು ಅಂತಂದು ಹೇಳಿದ್ದಾರೆ ಅದಕ್ಕೆ.
ಹೌದಾ? ಅವ್ರೇನಂದ್ರು ಮತ್ತೆ ಅದಕ್ಕೆ?
50,000 ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ನಮ್ಮಪ್ಪ ದುಡ್ಡಿನ ಆಸೆ ಹುಟ್ಟಿಸ್ಬಿಟ್ಟ ನಮ್ಮಪ್ಪ ಬಡ್ಡಿ ಮಗ. ಅದಕ್ಕೆ ಹ್ಞೂ ಸರಿ ಆತ ನಿಮ್ಮ ಕಡೆಗೆ ತೀರ್ಪು ಕೊಡ್ತೀನಿ ಅಂತಂದು ಹೇಳೋಗಿದ್ರು ಕಣತಿ.
ಥೋ, ನೀನ್ ಕೆಂಬೇಡಪ್ಪ, ನೀ ಸುಧಾರ್ಸ್ಕೆ ಸುಧಾರ್ಸ್ಕೆ, ಯಾಕೆ ಬಾರಿ ಟೆನ್ಷನ್ ತಂದ್ರೆ ಕಾಣ್ತಿದ್ಯಾ, ಸ್ವಲ್ಪ ಸುಧಾರ್ಸ್ಕೊಳಪ್ಪ.
ಅದೇ ಇವರು ನಮ್ಕಂದಿದ್ರೆ ನಮ್ಮನ್ನ ದೂರ ಮಾಡ್ಬಿಡ್ತಾರೆ ನನ್ನ ಪರಿನೂ. ಅದಕ್ಕೆ ನಿಮಗೆ ವಿಷಯ ಹೇಳ್ಬಿಟ್ಟು ಮುಗಿಸ್ಬಿಟ್ಟು ಹೋಗೋಣಂತಂದು ನಾನು ಓಡೋಡೋಡೆ ಬಂದೆ ಮನೆಯಿಂದ.
ಥೋ, ನೋಡಪ್ಪ, ನಿಮ್ಮಪ್ಪ ಮಾಡ್ರ ಬದ್ಕ. ಆ ಅಲ್ಲ, ನಾವೇನ ಬಡವರು, ನಮ್ಮಿಂದ ಎಲ್ಲಪ್ಪ ದುಡ್ಡು ಕೊಡಕ್ಕಾಗುತ್ತೆ? ಆ ದುಡ್ನಾಗ ಎಲ್ಲ ಕೊಂಡ್ಕೊಂತೀವಿ ಅಂತಾರಲ್ಲಪ್ಪ ನಿಮ್ಮಪ್ಪ ನಿಮ್ಮಮ್ಮ. ನಿನ್ನೆನೆ ನಿಮ್ಮವ್ವ ಯೋಸ್ ಮಗದಿ ನಿನ್ನ ಎದುರಿಗೆ, ದುಡ್ನಾಗೆ ಎಲ್ಲದನ್ನು ಅಳಿತಾಳೆ ನಿಮ್ಮವ್ವ. ನಾನು ಶ್ರೀಕಂಠೇಗೌಡ್ರು ಒಳ್ಳೆಯರು ಅಂತಂದು ಅನ್ಕೊಂಡಿದ್ದೆ, ನಿಮ್ಮಪ್ಪನೇ ಇಂತನೋ ಅಂತಂದು ಗೊತ್ತಿರ್ಲಿಲ್ಲ ಕಣಪ್ಪ. ಏನೋ ಒಂದು ದುಡ್ಡು ಜುಗ್ತನ ಮಾಡ್ತಾನೆ ಅಂತಂತಂದು ಅಂದ್ಕೊಂಡಿದ್ದೆ, ಅದು ಈ ಮಟ್ಟಿನ ಒಂದು ದುರ್ಬುದ್ಧಿ ಐತೆ ನಿಮ್ಮ ಅಪ್ಪಂಗೆ ಅಂತಂದು ಗೊತ್ತಿರ್ಲಿಲ್ಲ ಕಣಪ್ಪ.
ಅದಕ್ಕೆ ಅದೇ ನಾನು ಡಿಸೈಡ್ ಆಗ್ಬಿಟ್ಟಿದ್ದೀನಿ, ತೀರ್ಪು ಏನಾರು ಬರಲಿ, ನೀವು ಅಲ್ಲಿ ಸುಮ್ಮನಿದ್ರು ಪರವಾಗಿಲ್ಲ, ಅವ್ರು ಏನಾರು ತೀರ್ಪು ಕೊಡಲಿ, ನಾನು ಪಾರಿನ ನಾಳೆ ಕರ್ಕೊಂಡು ಹೋಗ್ಬಿಟ್ಟು ನಾನು ಮದುವೆ ಆಗ್ಬಿಟ್ಟು ನಾನು ಬರ್ತೀನಿ. ನೀವು ಅಲ್ಲಿ ತೀರ್ಪಿಗೆ ಹ್ಞೂ ಅನ್ರಿ, ಅವ್ರು ಏನನ್ನ ಕೊಡಲಿ ಹ್ಞೂ ಅನ್ರಿ. ತೀರ್ಪಿಗೆ ಮುಂದಿಂದು ನಾನು ನೋಡ್ಕೊಂತೀನಿ. ನಾನು ನಾಳೆ ಪಾರಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಗಣೇಶ ಕೂಡ ಮದುವೆ ಮಾಡ್ಕೊಂಡು ಬರ್ತೀನಿ.
ಅಲ್ಲಪ್ಪ, ಅದು ಹೆಂಗ್ ಸರಿ ಹೋಗುತ್ತೆ? ಹಂಗೆ ಮಾಡೋದು ಅಷ್ಟು ತರವಲ್ಲ ಕಣಪ್ಪ, ಹಂಗೆ ಮಾಡಬಾರ್ದು. ದೊಡ್ಡರಿದ್ದಾಗಲೇ ನೀವು ನೀವು ಹೋಗಿ ಮದುವೆ ಆಗೋದು ಅಷ್ಟು ಚೆನ್ನಾಗಿರೋ ಕಣಪ್ಪ.
ಅದೇ ನಿಮ್ಮನ್ನೇ ಅಪ್ಪ ಅಮ್ಮ ಅನ್ಕೊಂತೀನಿ ನಾನು. ನಮ್ಮ ಅಪ್ಪ ಅಮ್ಮನ ಬುದ್ಧಿ ನಡ್ರೆ ನನಗೆ ಅಸಹ್ಯ ಆಗ್ತದೆ, ಅವ್ರೊಟ್ಟೆ ನಾನು ಹುಟ್ಟಿನ ಅಂತಂದು.
ನನಗಂತೂ ಭಾಳ ಖುಷಿ ಆಯ್ತು ನೋಡಪ್ಪ, ನಿನ್ನಂತ ಚಿನ್ನಂತ ಮನ್ಸಿರನ್ನ ನನ್ನ ಮಗಳು ಇಷ್ಟಪಟ್ಟು ಮದುವೆ ಆಗ್ತಾಳೆ ಅಂತಂದು ಭಾಳ ಖುಷಿ ಆಗ್ತೈತೆ ನನಗೆ. ಅಲ್ಲಿ ತೀರ್ಪು ಏನಾರ ಕೊಡ್ಲಿ, ನಾಳೆ ನಾಳೆ ಮುಂದೆ ನಿಂತು ನಿಮ್ಮ ಮದುವೆ ಮಾಡ್ತೀನಿ. ಅದು ಯಾವ ಬರ್ತಾರೆ ಯಾವ ಬರ್ತಾರೆ ನಾನು ನೋಡ್ತೀನಿ.
ಸಕ್ಕರೆ ಆತಾಗ ನೀನು ಹೋಗ್ನಿ. ಹೋಗ್ಬಿಟ್ಟು ಈಗ ಮತ್ತೆ ನಾನು ಇಲ್ಲಿ ಬಂದಿದ್ರೆ ಅನುಮಾನ ಬರ್ತದೆ. ಅಲ್ಲಿ ಹೋಗಿ ಹೇಳಕ್ ಬಂದೇನೆ ಅಂತ ಅನುಮಾನ ಬರ್ತಾರೆ. ನನಗೆ ಹೋಗ್ನಿ, ಅಲ್ಲಿ ಪಂಚಾಯತಿ ಕಡೆ ಸಿಗ್ತೀನಿ ತಗ.
ಸಕ್ಕರೆ ಪಾತ್ ಹೋಗು. ಸರಿ, ನೀನೇ ಭಯ ಪಡ್ಬೇಡ. ರವಿ ಹೇಳಿದನಲ್ಲ, ಅಲ್ಲಿ ಪಂಚಾಯತಿಗೆ ಏನಾರು ತೀರ್ಪರ್ಲಿ, ಮುಂದೆ ಮಾಡೋದು ನನಗೂ ಗೊತ್ತೈತೆ. ನೀನು ಸುಮ್ಮನೆ, ನೀನು ಟೆನ್ಷನ್ ತಗೊಳ್ಕೋಬೇಡ. ಸರಿ ಕಣ ಮಾತಾಗ, ನೀವೆಲ್ಲ ಇಷ್ಟು ಧೈರ್ಯ ತುಂಬಿದ ಮೇಲೆ ನಾನು ಧೈರ್ಯವಾಗಿ ಇರ್ತೀನಿ. ಅಲ್ಲಿ ಯಾರು ಏನೇನೋ ಮಾತಲ್ಲಿ ನಾನು ಎದುರಿಸಿ ಮಾತಾಡ್ತೀನಿ. ಅಷ್ಟೇ ಮತ್ತೆ ಹಂಗಿರ್ಬೇಕು ಹೆಣ್ಮಕ್ಳು ಅಂತಂದ್ರೆ. ನೀನ್ ಸೀತಕ್ಕನ ಮಗಳು ನಿನ್ಗೆ ಅಷ್ಟು ಧೈರ್ಯ ಇರ್ಬೇಕು. ಅಷ್ಟೇ. ಪಾರಿ ಇನ್ನೊಂದು ಮುಖನ ಇನ್ನೊಂದು ತೋರಿಸ್ತೀನಿ. ಅದು ಅದು ನನ್ನ ಮಗಳಂದ್ರೆ. ಅಮ್ಮ, ಅರಡಲ್ಲಿ ಮತ್ತು ಮತ್ತೆ ಚೆನ್ನಟ್ಟು ಬರ್ತಿದ್ದಾರೆ ಅರಡಲ್ಲಿ. ಏನು ಸುಬ್ಬಮ್ಮನವರು ಚೆನ್ನಾಗಿ ಸವಾರಿ ಬಂದ್ಬಿಟ್ಟೈತೆ.
ಸೀತಕ್ಕ ಸೀತಕ್ಕ, ತಪ್ಪಾದ ಕಣೆ. ಏನೋ ನಾವು ಬುದ್ಧಿ ಇಲ್ಲದೆ ಏನೋ ಒಂದು ಸ್ವಲ್ಪ ಮಾತಾಡ್ಬಿಟ್ವಿ. ನಾವು ನಮ್ಮ ತಂಗಿಗೆ ಮಾತಾಡ್ತೀವಿ ಅನ್ನೋದನ್ನ ಮರೆತು ಯಾವಳ ಹೇಳಿದ ಮಾತು ಕೇಳ್ಕೊಂಡು ಏನೋ ಬಾಯಿಗೆ ಬಂದಿದ್ದು ಬೊಗಳ್ಬಿಟ್ವಿ ಕಣೆ. ಕ್ಷಮಿಸ್ಬಿಡೆ.
ಹ್ಞೂ ಕಣೆ ಸೀತಕ್ಕ, ನಾನು ಒಂಚೂರ ಯೋಚನೆ ಮಾಡ್ಬೇಕಿತ್ತು. ನಿನ್ ಜೊತೆಗೆ ಅಷ್ಟು ಚೆನ್ನಾಗಿದ್ದು ನಾನು ಹಿಂಗೆ ಮಾತಾಡಿದ್ದು ಅಷ್ಟು ಸರಿ ಹೋಗ್ಲಿಲ್ಲ ಕಣೆ. ನನಗೂ ಯಾಕೋ ಭಾರಿ ಬೇಜಾರಾಯ್ತು. ಅದಕ್ಕೆ ಕ್ಷಮೆ ಕೇಳ್ಬಿಟ್ಟು ಹೋಗೋಣ ಅಂತಂತಂದು ಬಂದ್ವಿ. ಹೋಗ್ಲಿ ಬಿಡ್ರೆ, ಏನೋ ಒಂದು ಮಾತು ಬರ್ತತೆ, ಒಂದು ಮಾತು ಹೋಗ್ತತೆ. ನಾನೇನದು ತಲೆಗೆ ಇಟ್ಕೊಂಡಿಲ್ಲ. ನಾನು ಅವತ್ತು ಸಿಟ್ನಾಗೆ ಡೇಟ್ ಸರಿಯಾಗಿ ಹೊಡೆದ್ಬಿಟ್ಟೆ. ನೋವು ಚನಿ? ಸುಬಿ?
ನೀನು ನಾ ಮಾತಾಡಿದ ಮಾತಿಗೆ ಬೇರೆದಾಗಿದೆ. ಇನ್ನೂ ಸರಿಯಾಗಿ ಹೊಡಿತಿದ್ರು ಕಣೆ. ನೀನಾಗಿರೋದಕ್ಕೆ ಅಷ್ಟಕ್ಕೆ ಬಿಟ್ಟು ಹೋದೆ. ಹೋಗ್ಲಿ ಬಿಡು, ನಾ ಮಾಡಿದ ತಪ್ಪು ನಮಗೆ ಗೊತ್ತಾತಲ್ಲ. ಕ್ಷಮಿಸ್ಬಿಡಿ ಸೀತಕ್ಕ.
ಹೋಗ್ಲಿ ಬಿಡೆ ಸುಬಿ, ನಿನಗಿದ್ರೆ ಸರಿ ಇರಲ್ಲ. ನಕ್ ನಗ್ತಾ ನಗ್ ನಗ್ತಾ ಹಂಗೆ ಚಟಪಟ ಚಟಪಟ ಹಂಗೆ ಹುಳ್ಳಿಕಾಳು ಉರಿತತ್ತಲ್ಲ, ಹಂಗೆ ಉಳ್ಕೊಂಡು ಮಾತಾಡಿದ್ರೆ ಚಂದ ನೀನು. ಹಂಗಿರ್ ನೀನು. ಹಿಂಗೆ ಮಕ್ಕಳಿಗೆ ಕೊಟ್ಬಿಡ್ರೆ ತೆಗೆಯಮ್ಮ.
ಇಷ್ಟ ಅಂದಲ್ಲ, ಈಗ ಅವ್ರು ಸಮಾಧಾನ ಆತ್ ನೋಡವ ನಂಗಂತನು.
ಅಕ್ಕ ಸೀತಕ್ಕ, ಅದೇ ಪಂಚಾಯತಿ ಕರೆದವ್ರಂತೆ, ಅದಕ್ಕೆ ಡಂಗುರ ಸಾತಿದ್ರಲ್ಲ, ಅದಕ್ಕೆ ನಾನು ಚನ್ನಿನೂ ಬಂದ್ವಿ. ಹ್ಞೂ ಕಣೆ, ಅದ್ನೇ ಈಗ ಅವನು ರವಿ ಬಂದು ಹೋದ.
ಹ್ಞೂ, ನಾವು ಹಿಂಗೆ ಬಂದ್ವಲ್ಲ ನಿಮ್ಮ ಮನೆ ಕಡೆಗೆ, ಹೊರಗೆ ಹೋಗ್ತದ ಹುಡುಗ, ಅದಕ್ಕೆ ಒಂದಿಟೇನು ಅಂತಂತಂದು ಮಾತಾಡ್ಕೊಂಡು ಹೋಗೋಣ ಅಂತಂದು ಬಂದ್ವಿ.
ಏ ಅಲ್ಲ ಕಣೆ, ಆ ಭೀಮಣ್ಣು ನಿಂಗಣ್ಣುವೆ ದುಡ್ಡು ಇಸ್ಕಂದಾರಂತ ನೋಡಿ, ಆ ತೀರ್ಪ ಅವ್ರ ಕಡೆ ಕೊಡ್ಬೇಕು ಅಂತಂದು ಏಟ್ರ ಮಟ್ಟಿಗೆ ಇದ್ದಾರೆ ನೋಡಿ. ಬಡವರು ಅಂದ್ರೆ ಎಷ್ಟು ತಾತ್ಸಾರ ನೋಡಿ ಈ ಬಡ್ಡಿ ಮಕ್ಳಿಗೆ.
ಓ, ನಾನು ಅದೇ ಮಾತಾಡ್ಕೊಂಡ್ವಿ, ನಾನು ಚನ್ನಿನೂ ಅದಕ್ಕೆ ಮಾತಾಡ್ಕೊಂಡು ಹೋಗೋಣ ಅಂತಂದು ಬಂದ್ವಿ ನಾವು.
ಅವ್ನು ಭೀಮಣ್ಣ ಒಳ್ಳೆನಲ್ಲ, ಅವನು ನೆಕ್ಜರ್ಲನವನು. ಯಾರು ದುಡ್ಡು ಕೊಡ್ತಾರೋ ಅವ್ರ ಕಡೆಗೆ ಹೋಗ್ತಾನ ಅವನು. ಅಂತ ಅಂತ ಬಡಿ ಮಗ ಅವನು. ಇವನು ನಿಂಗಣ್ಣಂಗಿರ್ಲಿಲ್ಲ, ಅದಕ್ಕೆ ಹಂಗೆ ಬದಲಾಗಿದ್ದಾನೆ ಅವನು.
ಏ ಚನಿ, ಏ ದುಡ್ಡು ಕೊಟ್ರೆ ಎಂತನೂ ಬದಲಾಗ್ತಾನೆ ಕಣೆ. ಎಂತಂಗೂ ನಾಲ್ಗೆ ಒಂದಿರೋದು ಎರಡಾಗ್ಬಿಡ್ತದೆ ದುಡ್ಡು ಕೊಟ್ರೆ, ಗೊತ್ತಾ?
ಹ್ಞೂ ಕಣೆ, ಅದಕ್ಕೆ 50,000 ರೂಪಾಯಿ ದುಡ್ಡು ಕೊಟ್ಟಿದ್ರಂತೆ, ತೀರ್ಪ ಅವ್ರ ಕಡೆ ಕೊಡ್ರಿ ಅಂತಂತಂದು. ಅದಕ್ಕೆ ರವಿ ಬಂದದ್ದ.
ಅದಕ್ಕೆ ಏನಂದೆ ಮತ್ತೀಗ?
ಏನಿಲ್ಲ, ಅವನೇ ಹೇಳೋಗಿದ್ದಾನೆ, ಅದೇ ತೀರ್ಪು ಏನನ ಬರಲಿ, ತೀರ್ಪಿಗೆ ಹ್ಞೂ ಅಂತಂತಂದ್ರಿ, ಆಮೇಲೆ ಗೊತ್ತಿಲ್ದಂಗೆ ನಾಳೆ ಕರ್ಕೊಂಡೋಗಿ ನಾನು ಪಾರಿ ಮದ್ವೆ ಆಗ್ತೀನಿ ಅಂತಂದು ಹೇಳ್ತಾನೆ.
ಹ್ಞೂ ಕಣೆ ಸೀತಕ್ಕ, ಮತ್ತೆ ಅವ್ನು ಹೇಳ್ದಂಗೆ ಮಾಡೋದು ಮತ್ತೆ ಒಳ್ಳೇದು.
ಆದ್ರೆ ನಾವಲ್ಲೀಗ ಪಂಚಾಯತಿ ತಗ ಏ ಅದು ಹಂಗಲ್ಲ ಹಿಂಗಲ್ಲ ಅಂತಂದು ಮಾತಾಡಿದ್ವಿ ಅಂತಂತಂದ್ರೆ ಅದು ಭಾಳ ಭಾಳ ಹಾಕುತ್ತೆ. ಆಮೇಲೆ ಮದುವೆ ಮಾಡ್ದಂಗೆ ಮಾಡ್ಬಿಡ್ತಾರೆ, ಆಮೇಲೆ ಅದೊಂಥರ ಬೇರೆದಾಗ್ತದೆ, ಅದಕ್ಕೆ ಪ್ರಾಬ್ಲಮ್ ಆಗ್ಬಿಡ್ತೈತೆ ಆಮೇಲೆ. ನಾನು ಅದಕ್ಕೆ ಹಂಗೆ ಅನ್ಕೊಂಡು ಸುಮ್ಮನಾಗಿದ್ದೀನಿ. ಕುತ್ಕೊ ಬರ್ರಿ, ಕಾಪಿ ಇಡ್ತೀನಿ.
ನಿಂಗೆ ಕಾಫಿ ಬೇಡ ಏನು ಬೇಡ, ಟೈಮ್ ಆಗಿದೆ, ಬರ್ರಿ. ಆ ಪಂಚಾಯತಿ ಅಲೆಯ ಜನ ಸೇರ್ತದಾರೆ ಒಬ್ಬೊಬ್ಬರೇ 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 ಅಲೆಯ. ಅದಕ್ಕೆ ನಾನು ಬಂದೆ, ಏನು ಅಂತಂತಂದು ಮಾತಾಡ್ಸ್ಕೊಂಡು ನಾನು ಊರಿನ ಹೆಂಗಸ್ರೆಲ್ಲ ಕೂಡ್ಸೋಣ ಅಂತಂದೇ ಬಂದೆ. ಇಲ್ಲಿ ಹಿಂಗಾಗಿತ್ತಲ್ಲ, ಅವ್ನು ರವಿ ಏನಾರು ನಿನ್ನ ಹತ್ರ ಬಂದು ಈ ವಿಚಾರ ಮಾತಾಡಿದ್ರೆ ನಾನೇನಿಲ್ಲ, ಊರಿನ ಹೆಂಗಸ್ರೆಲ್ಲ ಕರ್ಕೊಂಡು ಹಾಗೆ ಕೂತ್ಕೊಂಡ್ಬಿಡ್ತಿದ್ದೆ. ಮಾಡೋವರೆಗೂ ಮದುವೆ ಬಿಡ್ತಿರ್ಲಿಲ್ಲ ಅವ್ರು ನನಗೆ.
ಥೋ, ನಾನು ನಿಮ್ಮ ಹತ್ರ ಬಂದು ಅದ್ನೇ ಮಾತಾಡೋಣ ಅಂತಂದು ನಮ್ಮಯ್ಯಪ್ಪ ಬೆಳಿಗ್ಗೆ ಹೋಗ್ಬೇಕಾರೆ ಆ ಸುಬ್ಬಕ್ನು ಚೆನ್ನಕ್ನು ಅವರೆಲ್ಲ ಕರ್ಕೊಂಡು ನೀನ್ ಬಾ, ನೀನು ಒಬ್ಳೆ ಬರಬೇಡ ಅಂತಂದು ಹೆಂಗಸ್ರಿಗೆ ಅದೇ ಎದುರ್ತಾರೆ, ಹೆಂಗಸ್ರ ಮಾತಿಗೆ ಗಂಡಸ್ರಿಗೆ ಏನು ಮೀಟಲ್ಲ ಅವರು ಅಲ್ಲಿ ಪಂಚಾಯತಿಗೆ ಅಂತಂತ ಅಂತ ಅಂತು. ಅದಕ್ಕೆ ನಿಮ್ಮಂತೆ ಬರೋಣ ಅಂತಂದು ಮಾಡಿದ್ದೆ, ಅದಕ್ಕೆ ನೀವೇ ಬಂದ್ರಿ ನೋಡು. ಹ್ಞೂ, ಮತ್ತೆ ನಾನು ಪ್ರಮೀಳಮ್ಮನ್ನ ಆಮೇಲೆ ಮಂಜಮ್ಮನ್ನ ಅವ್ರನ್ನೆಲ್ಲನೂ ನಾನು ಕೂಡ್ಸಿದ್ದೀನಿ. ಆ ಕೂಡ್ಸಿ ಇನ್ನೇನು ಅಲ್ಲಿ ಹೋಗಿ ಮಾತಾಡೋಣ ಇನ್ನೇನು ಇವನೇ ರವಿನೇ ಹಿಂಗಂದಾನೆ ಅಂದ್ರೂ ಬಿಡೋದಿಲ್ಲ ನಾವು. ಅಲ್ಲಿ ಪಂಚಾಯತಿ ಕಟ್ಟೆಗೆ ನ್ಯಾಯ ಆಗದೇ ಆಗ್ಲಿ ಹೇಳು.
ಹ್ಞೂ ಕಣ್ಸಿದಕ್ಕ, ಇವತ್ತು ನಮ್ಮ ಪಾರಿ ಪರಿಸ್ಥಿತಿ ನಾಳೆ ನಮ್ಮ ಮಕ್ಳಿಗೆ ಬರ್ಬೋದು. ಅದಕ್ಕೆ ಏನು ದುಡ್ಡಿದ್ರಂತೆ ನಡಿಬೇಕೇನು?
ನಿಮ್ ನೋಡ್ತಿದ್ರೆ ಸಂತೋಷ ಆಗುತ್ತೆ ಕಣೆ.
ಅಲ್ಲ ಕಣೆ, ಎಂದು ಒಳೊಡ್ದರು ಸಮೇತನೂ ಆಗಲ್ಲ ಕಣವ, ಅಕ್ಕಪಕ್ಕದನೇ ಆಗೋದು.
ಏ ಸೀತಕ್ಕ, ನಾವು ನೀನು ಮಾಡಿದ ಉಪಕಾರನೆಲ್ಲ ಮರೆತು ನಿನ್ನ ಬಗ್ಗೆನೇ ನಿನ್ನ ಮಗಳ ಬಗ್ಗೆನೇ ಹೆಂಗೆ ಮಾತಾಡ್ಬಿಟ್ವಾ. ನಮಗಂತೂ ಅವತ್ತು ಗಂಟ್ಲಾಗ ಅನ್ನ ಹೇಳಿಲ್ಲ. ನಮ್ಮಯ್ಯಪ್ಪಂತೂ ಹಿಂಗೆ ಆಗಿದ್ದು ಗೊತ್ತಾಗಿ ನನ್ನ ಹಿಡ್ಕೊಂಡು ಹಂಗೆ ಹೊಡಿಲಿಲ್ಲ ಕಣೆ ಸೀತಕ್ಕ, ಬಾಯಿ ಹೊಡೆದ್ಬಿಟ್ಟು ಅವತ್ತಂತುವೆ.
ಅವ ನಮ್ಮ ಯಪ್ಪಗೆ ನೀನು ಹೇಳಿಲ್ಲ, ಅವತ್ತು ಹೇಳ್ತೀನಿ ಅಂತಂದು ಹೇಳ್ದ್ಯಾ? ನಮ್ಮ ಯಪ್ಪಗೆ ನೀನು ಹೇಳಿಲ್ಲ, ಆದ್ರೆ ಬೇರೆ ಯಾರೋ ಹೇಳ್ಬಿಟ್ಟಾರೆ. ನಮ್ಮ ಯಪ್ಪ ಬಂದು ಏನ್ ತೊರೆ ಹೊಡ್ದ ಅನ್ಬೇಡ. ನಾನು ಆಮೇಲೆ ಯಾರು ಹೇಳಿದ್ರು ಯಾರು ಹೇಳಿದ್ರು ಅಂತಂತಂದ್ರೆ ಅವ್ರ ಮೂಲ ಮನೆ ಇವಳು ಹೇಳಿದ್ಲಂತ ಅವಳು. ಥೋ, ನಾನೇ ತಂದಿಕನವ ತಾಯಿ, ಯಾವತ್ತೇನೋ ಸಿಟ್ನಾಗೆ ಸುಮ್ಮನೆ ಗಂಡಗೆ ಹೇಳ್ತೀನಿ ಅಂತಂದು ಹೇಳ್ದೆ. ಏ, ನಾನಾಗ ತಂದಿಗಳಲ್ಲವ ಒಬ್ರಿಂದೊಬ್ಬರಿಗೆ.
ಎಲ್ಲಿ ಸೊಸೆ ಅಂಬಳ ಅವಳು ಆ ಪಿಡ್ಲಿಗಿತ್ತಿ.
ಅವ ಸ್ನಾನ ಮಾಡ್ತೀನಿ ಅಂತಂದು ಒಂದು ಗಂಟೆ ಆತ್ಕನೆ ಹೋಗಿ ಮಾಡ್ತಾಳೆ ಅನ್ಬೇಡ ಸ್ನಾನಯ. ಒಂದು ಒಂದು ಗಂಟೆ ನೀರು ಐಕೆಂತಾಳೆ.
ಒಂದು ಗಂಟೆ? ಅಯ್ಯೋ ರಾಮ.
ಸೀತಕ್ಕ, ವಾರದಾಗ ಯೋಸ್ ಪಟ್ಟು ಸ್ನಾನ ಮಾಡ್ತಾಳೆ. ಅವ ನಾವಂತೂ ವಾರದಾಗ ಒಂದು ಮೂರು ಪಟ್ಟು ನೀರು ಐಕೆಂತೀವವ. ಅವಳು ಏನಿಲ್ಲ, ದಿನ ಆದ್ರೂ ದಿನ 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 ವೈಕೆಂದೆ ಕಣೆ. ನಮಗೆ ನೀರು ತುಂಬ ನೀರು ತುಂಬದ ಸಾಕಾಗುದಿ. ದರ್ದಗಳು ಒಂದು ಬಿಂಕೆ ನೀರು ಹೊತ್ಕೊಂಬರಲ್ಲ ಸ್ವಂತ ಕಿಕ್ಕೆಂದು. ನಾವು ನೀರು ಒತ್ತು ಒತ್ತು ಒತ್ತುನೇ ಸಾಕಾಗೋಗುತ್ತೆ. ಇದು ಪಾಪ ಬಸ್ರಿ ಅನ್ನೋ ಕಣೆ, ಅದ್ರಾಗೆ ನೀರು ಒರ್ಸದ್ ಪಾಪ. ಏನ್ ಮಾಡ್ತೀಯ?
ನಿನ್ನ ಮಗನ್ ಮತಿ ನಿನ್ನ ಮಗಿಲ್ಲ ಪಂಚಾಯತಿಗ.
ಅವನು ರೂಮ್ನಾಗೇನೋ ಸುಮ್ಮ ಮಕ್ಕಂಡದನವ. ಯಾಕ ತಲೆನೋವು ತಲೆನೋವು ಅನ್ನನು. ಸುಮ್ಮ ಮಕ್ಕಂಡತದ ಯಾಕ ಪಾಪ, ಅದಕ್ಕೂ ಕೆಲಸ ಏನ್ ಮಾಡ್ತಿ, ಮಕ್ಕಂಡಿರ್ತತಿ. ಸೀತಕ್ಕ, ಮಂಜುನೇ ಕಾಣ್ತಿಲ್ಲ. ಯಾವಾಗಲೂ ಬರೋದು ಚನತೆ ಚನತೆ ಅಂತ ಅಂದ್ಕೊಂಡು ಮಂತಕ್ಕೆ ಮನುಷ್ಯನೇ ಕಾಣ್ತಿಲ್ಲವ. ಏ, ಅವ್ರ ಅಜ್ಜರೂರಿಗೆ ಬಿಟ್ಟದಾಳೆ, ಒಂದ್ ನಾಲ್ಕು ದಿನ ಇದ್ ಬರ್ತಾನೆ ಅಂತಂತಂದು. ನಾ ಕರ್ಕೊಂಬರಿ ಕರ್ಕೊಂಬರಿ ಅಂತದೀನಿ, ಏನ್ ಕರ್ಕೊಂಬರಂಗಿಲ್ಲ ನೋಡವ. ಮತ್ತೆ ಈ ಟೆನ್ಷನ್ನಾಗ ಏನು ಬರ್ಲಿಲ್ಲದ್ರೆ ಏನಾಗಿದೆ ಅಂತ ಸುಮ್ಮನೆ ಆಗಿದೆ ಒಟ್ಲಾಗೆ.
ಏ ಕರ್ಸ್ಕೊಳೆ ತಾಯಿ, ಅಸ್ತಿರ ಸುಮ್ಮನೆ ಮೊಮ್ಮಕ್ಕಳನ್ನ ಬಿಡಬಾರ್ದು ಹಂಗೆ.
ಏ, ನಾವೇ ನಿಂಗೆ ಸುಮ್ಮ ಮಾತಾಡ್ಕೊಂಡು ನಿಂತಿದ್ದೀವಲ್ಲ, ಟೈಮ್ ಆಗ್ತಾ ಬಂತು, ಬರ್ರಿ ಹೋಗೋಣ. ಹ್ಞೂ ನಟವ, ಹೋಗೋಣ. ಅಲ್ಲೇ 10 ಗಂಟೆ ಆಗ್ತಾ ಬಂತು. ನಾವು ನೋಡು ಮಾತಾಡ್ಕೊಂಡೆ ನಿಂತ್ಬಿಡು. ಮಾತೆ ನಿಂತ್ಬಿಟ್ರೆ ನಮಗೇನು ಮಾತೇ ನಿಲ್ಲಲ್ಲ, ಹಂಗಾಗ್ಬಿಡ್ತೀವಿ. ಬರ್ರಿ ನೀವು ನಮ್ಮ ಜೊತೆಗೆ ಪಂಚಾಯತಿ ಕಡೆಗೆ ಹೋಗೋಣ. ಇವತ್ತು ನ್ಯಾಯ ಗೆಲ್ಲುತ್ತೋ ಅನ್ಯಾಯ ಗೆಲ್ಲುತ್ತೋ ನಾವು ನೋಡೇ ಬಿಡೋಣ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ಯಾವ್ದಾದ್ರು ಬರ್ಡೇ ಇದ್ರೆ, ಯಾವ್ದಾದ್ರು ಆನಿವರ್ಸರಿ ಇದ್ರೆ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ವಿಶ್ ಮಾಡ್ತೀನಿ ಅಂತಂದು. ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಊರು, ಯಾರಿಗೆ ವಿಶ್ ಮಾಡಬೇಕು ಅನ್ನೋದನ್ನು ಕೂಡ ದಯವಿಟ್ಟು ತಿಳಿಸಿ, ನಾನು ವಿಶ್ ಮಾಡ್ತೀನಿ. ಕತೆ ಹೀಗೆ ಮುಂದಾಗ್ತಾ ಇರುತ್ತೆ, ನೀವು ನೋಡ್ತಾ ಇರಿ. ನಿಮಗೆ ವಿಡಿಯೋ ಇಷ್ಟವಾದ್ರೆ ಏನ್ ಮಾಡ್ಬೇಕು ಹೇಳಿ? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು. ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಬೇಕು. ಧನ್ಯವಾದಗಳು.